ಎಲ್ಲರಿಗೂ ನಮಸ್ಕಾರ. ಕನ್ನಡಾಂಬೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, mahabharata ಯುದ್ಧವನ್ನು ಯಾವ ಯಾವ ಯೋಧರು ಏಕಾಂಗಿಯಾಗಿ ಎಷ್ಟು ದಿನಗಳಲ್ಲಿ ಮುಗಿಸಬಲ್ಲ ಸಾಮರ್ಥ್ಯವನ್ನು ಹೊಂದಿದ್ದರು ಹಾಗೂ ಅವರಲ್ಲಿ ಇದ್ದಂತಹ ಆ ಶಕ್ತಿಗಳು ಎಂತಹದ್ದು ಅಂತ ನಿಮಗೆ ಗೊತ್ತಾ? ಬನ್ನಿ ಸ್ನೇಹಿತರೆ, ಇವುಗಳೆಲ್ಲವುಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳನ್ನ ನೀವು ಮಿಸ್ ಮಾಡದೆ ನೋಡಬಹುದು. ಸ್ನೇಹಿತರೆ, mahabharata ಯುದ್ಧದಲ್ಲಿ ಅನೇಕ ಘಟಾನುಘಟಿಗಳು ಭಾಗವಹಿಸಿದ್ದರು. ಇಲ್ಲಿ ಹಲವಾರು ಶಕ್ತಿಶಾಲಿ ದಿವ್ಯಾಸ್ತ್ರಗಳು ಬಳಕೆಯಾಗಿದ್ದವು. ಒಂದೊಂದು ದಿವ್ಯಾಸ್ತ್ರಗಳಿಗೆ ಇಡೀ ಬ್ರಹ್ಮಾಂಡವನ್ನೇ ನಾಶಗೊಳಿಸುವಂತಹ ಶಕ್ತಿ ಇತ್ತು. ಹಾಗೆ ಒಬ್ಬೊಬ್ಬ ವೀರ ಯೋಧರು ಒಂದೊಂದು ದೇವತೆಗಳ ವರಪ್ರಸಾದವಾಗಿದ್ದರಿಂದ ಅವರಿಗೆ ಆ ದೇವತೆಗಳಿಂದ ವರಗಳು ಸಹ ದೊರೆತಿದ್ದವು. ಈ ಕಾರಣದಿಂದಲೇ ಇಲ್ಲಿರುವ ಒಬ್ಬೊಬ್ಬರು ಕೂಡ ಇಡೀ mahabharata ಯುದ್ಧವನ್ನ ಏಕಾಂಗಿಯಾಗಿ ಮುಗಿಸಬಲ್ಲಂತಹ ಸಾಮರ್ಥ್ಯವನ್ನ ಹೊಂದಿದ್ದರು. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಈ mahabharata ಯುದ್ಧವನ್ನು ಏಕಾಂಗಿಯಾಗಿ ಮುಗಿಸಬಲ್ಲಂತಹ ಸಾಮರ್ಥ್ಯವನ್ನ ಹೊಂದಿರುವ ವೀರ ಯೋಧರುಗಳು ಯಾರು, ಅವರ ಶಕ್ತಿ ಎಂತಹದ್ದು ಅಂತ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಭೀಮ. ಇವರು ವಾಯುದೇವರ ಮಗನಾಗಿದ್ದರು. ಅಲ್ಲದೆ 10,000 ಆನೆಗಳ ಬಲವನ್ನ ಕೂಡ ಹೊಂದಿದ್ದರು. ಇವರು ಈ ಯುದ್ಧವನ್ನ 28 ದಿನಗಳಲ್ಲಿ ಮುಗಿಸುವಂತಹ ಸಾಮರ್ಥ್ಯವನ್ನ ಹೊಂದಿದ್ದರು. ಅರ್ಜುನ. ಇವರು ದೇವತೆಗಳ ರಾಜ ಇಂದ್ರದೇವನ ಮಗನಾಗಿದ್ದರು. ಇವರು ದ್ರೋಣಾಚಾರ್ಯರಿಂದ ಎಲ್ಲ ದಿವ್ಯಾಸ್ತ್ರಗಳ ಶಿಕ್ಷಣವನ್ನ ಪಡೆದುಕೊಂಡಿದ್ದರು. ಅಲ್ಲದೆ ಇವರ ಬಳಿ ಗಾಂಡೀವವೆಂಬ ಶಕ್ತಿಶಾಲಿಯಾದ ಧನಸ್ಸೊಂದಿತ್ತು. ಇವರು ಈ ಯುದ್ಧವನ್ನು 24 ದಿನಗಳಲ್ಲಿ ಮುಗಿಸುವಂತಹ ಸಾಮರ್ಥ್ಯವನ್ನ ಹೊಂದಿದ್ದರು. ದ್ರೋಣಾಚಾರ್ಯರು. ಇವರು ಕುರುವಂಶದ ಪಾಂಡವರು ಹಾಗೂ ಕೌರವರಿಗೆ ರಾಜಗುರುಗಳಾಗಿದ್ದರು. ಅರ್ಜುನ ಇವರ ಪ್ರಿಯ ಶಿಷ್ಯರಾಗಿದ್ದರು. ಇವರಿಗೆ ಸ್ವಯಂ ಪರಶುರಾಮರೇ ದಿವ್ಯಾಸ್ತ್ರಗಳ ಶಿಕ್ಷಣವನ್ನ ನೀಡಿದ್ದರು. ಇವರು ಈ ಯುದ್ಧವನ್ನ 22 ದಿನಗಳಲ್ಲಿ ಮುಗಿಸುವಂತಹ ಸಾಮರ್ಥ್ಯವನ್ನ ಹೊಂದಿದ್ದರು. ಅಂಗರಾಜ Karna. ಇವರು ಸೂರ್ಯದೇವರ ಮಗನಾಗಿದ್ದರು. ಇವರಿಗೆ ಸೂರ್ಯದೇವರು ವರದ ರೂಪದಲ್ಲಿ ದಿವ್ಯ ಕವಚ ಕುಂಡಲಗಳನ್ನ ನೀಡಿದ್ದರು. ಇದು ಅಭೇದ್ಯವಾಗಿತ್ತು. ಅಲ್ಲದೆ ಇವರು ಸ್ವಯಂ ಪರಶುರಾಮರಿಂದಲೇ ಎಲ್ಲ ದಿವ್ಯಾಸ್ತ್ರಗಳ ಶಿಕ್ಷಣವನ್ನ ಪಡೆದಿದ್ದರು. ಇವರ ಬಳಿ ವಿಜಯ ಎಂಬ ಶಕ್ತಿಶಾಲಿಯಾದ ಧನಸ್ಸೊಂದಿತ್ತು. ಇವರು ಈ ಯುದ್ಧವನ್ನ 20 ದಿನಗಳಲ್ಲಿ ಮುಗಿಸಬಲ್ಲಂತಹ ಸಾಮರ್ಥ್ಯವನ್ನ ಹೊಂದಿದ್ದರು. ಭೀಷ್ಮ.
ಇವರು ಗಂಗಾದೇವಿಯ ಮಗನಾಗಿದ್ದರು. ಹೀಗಾಗಿ ಇವರಿಗೆ ದೇವಿ ಗಂಗೆಯು ಇಚ್ಛಾಮರಣದ ವರದಾನವನ್ನ ನೀಡಿದ್ದಳು. ಇವರು ಆಜನ್ಮ ಬ್ರಹ್ಮಚಾರಿಯಾಗಿಯೇ ಉಳಿದಿದ್ದರು. ಇವರು ಗುರು ಪರಶುರಾಮರಿಂದ ಶಿಕ್ಷಣವನ್ನ ಪಡೆದಿದ್ದರು. ಅಲ್ಲದೆ ಇವರು ತನ್ನ ಗುರುಗಳ ಜೊತೆಯಲ್ಲಿಯೇ ಒಮ್ಮೆ ಯುದ್ಧಕ್ಕೆ ಇಳಿದಿದ್ದರು. ಇವರು ಈ ಯುದ್ಧವನ್ನ 16 ದಿನಗಳಲ್ಲಿ ಮುಗಿಸಬಲ್ಲಂತಹ ಸಾಮರ್ಥ್ಯವನ್ನ ಹೊಂದಿದ್ದರು. ಬಲರಾಮ ಇವರು ಸ್ವಯಂ ಆದಿಶೇಷನ ಅಂಶವಾಗಿದ್ದರು. ಇವರು ಗದಾಯುದ್ಧದಲ್ಲಿ ಪ್ರವೀಣರಾಗಿದ್ದರು. ದುರ್ಯೋಧನನು ಇವರಿಂದಲೇ ಪೂರ್ಣ ಪ್ರಮಾಣದ ಗದಾಯುದ್ಧದ ಕಲೆಯನ್ನ ಕಲಿತಿದ್ದನು. ಇವರು ಶ್ರೀಕೃಷ್ಣರ ಸಹೋದರರಾಗಿದ್ದರು. ನೇಗಿಲು ಇವರ ಶಕ್ತಿಶಾಲಿಯಾದ ಆಯುಧವಾಗಿತ್ತು. ಇವರು ಈ ಯುದ್ಧವನ್ನ ಕೇವಲ 5 ದಿನಗಳಲ್ಲಿಯೇ ಮುಗಿಸಬಲ್ಲಂತಹ ಸಾಮರ್ಥ್ಯವನ್ನ ಹೊಂದಿದ್ದರು. ಬಾರ್ಬರಿಕ ಇವರು ಭೀಮರ ಮಗನಾದ ಘಟೋದ್ಗಜರ ಒಬ್ಬನೇ ಮಗ. ಇವರಿಗೆ ದೇವಿ ಆದಿಶಕ್ತಿಯ ವರಪ್ರಸಾದದಿಂದ 3 ದಿವ್ಯ ಬಾಣಗಳು ದೊರೆತಿದ್ದವು. ಇವುಗಳ ಬಳಕೆಯಿಂದ ಏಕಾಂಗಿಯಾಗಿ ಈ ಯುದ್ಧವನ್ನ ಮುಗಿಸಬಲ್ಲಂತಹ ಸಾಮರ್ಥ್ಯವನ್ನ ಇವರು ಹೊಂದಿದ್ದರು. ಇವರು ಈ ಯುದ್ಧವನ್ನ ಕೇವಲ 3 ನಿಮಿಷಗಳಲ್ಲಿ ಮುಗಿಸುವಂತಹ ಸಾಮರ್ಥ್ಯವನ್ನ ಹೊಂದಿದ್ದರು. ಪರಶುರಾಮರು ಇವರು ಸ್ವಯಂ ವಿಷ್ಣು ದೇವರ ಅವತಾರವಾಗಿದ್ದರು. ಅಲ್ಲದೆ ಸ್ವಯಂ ಪರಶಿವರಿಂದಲೇ ಎಲ್ಲ ದಿವ್ಯಾಸ್ತ್ರಗಳ ಶಿಕ್ಷಣವನ್ನ ಪಡೆದುಕೊಂಡಿದ್ದರು. ಇವರು Dronacharya, ಭೀಷ್ಮ ಹಾಗೂ ಕರ್ಣರಿಗೆ ಎಲ್ಲ ದಿವ್ಯಾಸ್ತ್ರಗಳ ಶಿಕ್ಷಣವನ್ನ ನೀಡಿದ್ದರು. ಇವರು 21 ಬಾರಿ ಭೂಮಂಡಲವನ್ನ ಸುತ್ತಿ ಅಧರ್ಮಿ ರಾಜರುಗಳನ್ನ ಸಂಹರಿಸಿದ್ದರು. ಇವರು ಈ ಯುದ್ಧವನ್ನ ಕೇವಲ 2 ನಿಮಿಷಗಳಲ್ಲಿ ಮುಗಿಸಬಲ್ಲಂತಹ ಸಾಮರ್ಥ್ಯವನ್ನ ಹೊಂದಿದ್ದರು. ಹನುಮಂತ ಇವರು ಸ್ವಯಂ ಮಹಾದೇವರ ರುದ್ರ ಅಂಶವಾಗಿದ್ದರು. ಒಮ್ಮೆ ಭೀಮರಿಂದಲೂ ಕೂಡ ಇವರ ಬಾಲವನ್ನ ಎತ್ತಲು ಸಾಧ್ಯವಾಗದೆ ಸೋಲನ್ನೊಪ್ಪಿಕೊಂಡಿದ್ದರು. ಇವರು ವಿಷ್ಣು ದೇವರ ಅವತಾರವಾಗಿದ್ದ ಶ್ರೀರಾಮರ ಪರಮ ಭಕ್ತರಾಗಿದ್ದರು. ಇವರು ಚಿರಂಜೀವಿಯಾಗಿ ಈಗಲೂ ಭೂಲೋಕದಲ್ಲಿದ್ದಾರೆ ಎಂದು ನಂಬಲಾಗಿದೆ. ಇವರು ಈ ಯುದ್ಧವನ್ನ ಕೇವಲ ಒಂದೇ ನಿಮಿಷದಲ್ಲಿ ಮುಗಿಸಬಲ್ಲಂತಹ ಸಾಮರ್ಥ್ಯವನ್ನ ಹೊಂದಿದ್ದರು. ಶ್ರೀಕೃಷ್ಣ ಇವರು ಸ್ವಯಂ ವಿಷ್ಣು ದೇವರ ಅವತಾರವಾಗಿದ್ದರು. ಇವರ ಶಕ್ತಿ ಸಾಮರ್ಥ್ಯವು ಎಲ್ಲರಿಗೂ ತಿಳಿದಿತ್ತು. ಹಾಗಾಗಿಯೇ ಅವರು ಯುದ್ಧದಲ್ಲಿ ಶಸ್ತ್ರವನ್ನ ಬಳಸುವುದಿಲ್ಲವೆಂದು ಪ್ರತಿಜ್ಞೆಯನ್ನ ಮಾಡುತ್ತಾರೆ. ಇವರು ಅರ್ಜುನನ ರಥದ ಸಾರಥಿಯಾಗಿದ್ದುಕೊಂಡೇ ಪಾಂಡವರಿಗೆ ಬೆಂಬಲವಾಗಿ ನಿಂತು ಅವರನ್ನ ಈ ಯುದ್ಧದಲ್ಲಿ ವಿಜಯಶಾಲಿಗಳಾಗುವಂತೆ ಮಾಡಿದರು.
ಒಂದು ವೇಳೆ ಅವರು ಶಸ್ತ್ರವನ್ನ ಬಳಸಿದ್ದರೆ ಈ ಯುದ್ಧವನ್ನ ಕೇವಲ ಒಂದೇ ಸೆಕೆಂಡ್ನಲ್ಲಿ ಮುಗಿಸುವಂತ ಸಾಮರ್ಥ್ಯವನ್ನ ಹೊಂದಿದ್ದರು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ತರಹದ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಕನ್ನಡಾಂಬೆ.